ಮೂವತ್ತೈದು ವರ್ಷಗಳಿಂದ ಈ ಕೂಚಿಪುಡಿ, ಭರತನಾಟ್ಯ ಸತತವಾಗಿ ಪ್ರೇರಣಾ ಕಲಾ ಬಳಗದ ಸ ನೃತ್ಯ ವರ್ಗಗಳನ್ನು ನಡೆಸ್ಕೊಂಡು ಬಂದಿದ್ದಾರೆ. ಹುಬ್ಬಳ್ಳಿ, ಧಾರವಾಡ ಅನೇಕ ಬ್ರಾಂಚಸ್ಗಳನ್ನು ಇದ್ದಾವೆ. ಸೊ ಈ ಬಾರಿ ಸೊ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಐದು ಗಂಟೆಗೆ ಸವಾಯಿ ಗಂಧರ್ವ ಹಾಲ್, ದೇಶಪಾಂಡೆ ನಗರ್, ಇಲ್ಲಿ ನಾಲ್ಕು ವಿದ್ಯಾರ್ಥಿನಿಯರು ರಂಗಮಂಟಪ ಮಂಟಪದಲ್ಲಿ ತಮ್ಮ ಕೂಚಿಪುಡಿ ರಂಗಪ್ರವೇಶ ಮಾಡಲಿದ್ದಾರೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಹುಬ್ಬಳ್ಳಿ ಧಾರವಾಡ ಮಾನ್ಯ ಡಿ ಸಿ ಅವರು ಆಗಮಿಸಲಿದ್ದಾರೆ. ಅಲ್ಲದೆ ಆ, ನಿಪ್ಪಾಣಿ ಕ್ಷೇತ್ರದ ಎಮ್ ಎಲ್ ಎ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರು ಆಗಮಿಸ್ತಾ ಇದ್ದಾರೆ. ಅಲ್ಲದೆ ಆರ್ ಎಚ್ ಎಸ್ ಹುಕ್ಕೇರಿಕರ್ ಪ್ರಾಂಶುಪಾಲಕರಾದ ಶ್ರೀಮತಿ ಭಾರತಿ ಶಾನ್ಭಾಗ್ ಅವರು ಮತ್ತು ಪ್ರೇರಣಾ ಕ ಆ, ಸಂಸ್ಥೆ, ಕೆ ವಿ ಸಂಸ್ಥೆಯ ಸುಪ್ರೀತಾ ಮೇಡಮ್ ಅವರು ಮತ್ತು ನಮ್ಮ ಆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆ, ಕುಮಾರ್ ಬೆಕ್ಕೇರಿಯವರು ಮತ್ತು ಹೈದರಾಬಾದ್ನಿಂದ ಆ, ನಮ್ಮ ಭಾರತೀಯ ಸಂಸ್ಥಾನದ ಅದ್ ಮೆಂಬರ್ ಸದಸ್ಯರಾದ. ಆ,